ನಮ್ಮ ನಾಯಕ ನಮಗೆ ಒಂದು ಮಿಲಿಟರಿಯಲ್ಲಿ ಒಂದು ನಾಯಕ ತಪ್ಪು ಕೊಡ್ಲಿ ಏನೇ ಕೊಡ್ಲಿ ಅದನ್ನು ಹೆಂಗ್ ಮಿಲಿಟರಿ ಫಾಲೋಅಪ್ ಮಾಡ್ತದೋ ಆ ರೀತಿ ನಾವು ಕಾರ್ಯಕರ್ತರು ನಮ್ಮ ನಾಯಕ ಕೊಡುವಂತ ತೀರ್ಪನ್ನ ಶಿರಸಾವಹಿಸಿ ಮುಂದುವರಿಸೋದನ್ನು ಕಲಿಬೇಕು. ಆ ನಂತರ ನಾವು ಚರ್ಚೆ ಸರಿ ತಪ್ಪು ಅನ್ನೋದನ್ನ ನೋಡೋಣ, ನಾವು ನಾಯಕನ ಆದೇಶವನ್ನು ಪಾಲಿಸೋದು ಕಲಿಬೇಕು ಅಂತಕ್ಕಂಥ ಒಂದು ಅಂಶವನ್ನು ಹೇಳಿದರು. ಹಂಗಾಗಿ ಅವತ್ತಿನ ದಲಿತ ಸಂಘರ್ಷ ಸಮಿತಿಯಲ್ಲಿದ್ದಂಥ ಅಷ್ಟೂ ಜನ ಕ್ರೆಡಿಟ್ಗಳು, ಕೆಡೆಟ್ ಏನಿದ್ರಲ್ಲ ಒಟ್ಟು ಕೆಡೆಟ್ ಪ್ರತಿಯೊಬ್ಬರು ಒಬ್ಬರು ನಾಯಕರಾದ. ನಾನು ಇವತ್ತು ಹೇಳ್ತೀನಿ, ಅವತ್ತು ಹೋರಾಟದಲ್ಲಿ ಅವತ್ತು ಆ ಟ್ರೈನಿಂಗ್ನಲ್ಲಿ ಭಾಗವಹಿಸಿದಂತ ಎಲ್ಲರೂ ಕೂಡ ಒಬ್ಬೊಬ್ಬರು ನಾಯಕರಾಗಿ ಇಡೀ ನಮ್ಮ ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ಇದು ಬಹಳ ಅತ್ಯಂತ ಒಂದು ಸೂಕ್ಷ್ಮ ವಿಚಾರ ಆದ್ರೂ ಕೂಡ ಅವತ್ತು ನಾಯಕತ್ವವನ್ನ ರೂಢಿಸಬೇಕು ಅಂತಕ್ಕಂಥದ್ದನ್ನ ನಮಗೆ ಮಾರ್ಗದರ್ಶನ ಹಾಕೊಟ್ರಲ್ಲ ಕೃಷ್ಣಪ್ಪನವರು. ಯಾರೇ ಕಂಡಾಗೂ ಕೂಡ ಒಂದು ಏನಾದರೂ ಅವರಿಗೆ ನಮ್ಮ ಹೋರಾಟಗಳ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ನಮ್ಮಲ್ಲಿ ಕೆಲವರು ನಿಮ್ಮ ಲೀಡರ್ಗಳು ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳಾಗಿ ಇದಾದ್ರೆ ಏನ್ ಮಾಡ್ತೀರಿ ದ್ವೇಷಪ್ಪ, ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಣ್ಣ, ಎಲ್ಲರೂ ಸೇರಿ ಮಾಡೋಣ, ಒಯ್ಯನ, ಎಲ್ಲ ಒಟ್ಟಿಗೆ ಒಯ್ಯನ. ಈ ಇಬ್ಬಾಗ ಆಯ್ತು, ಏನು BG Sagar ಬೇಡ, ಬೇರೆ ಶಂಕರ್ ಬೇಡ, ಅವು ಇವು ಅಂತ ಎಲ್ಲ ಅಂದಾಗೂ ಕೂಡ ಅವೆಲ್ಲವನ್ನು ಒಂದುಗೂಡಿಸ್ಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಲಕ್ಷ್ಮೀ ಅವರು. ಬಹಳ ಆತ್ಮೀಯರು. ಆಮೇಲೆ ಸಂಘಟನೆ ಬಗ್ಗೆ ಅತ್ಯಂತ ಕಾಳಜಿ, ಅತ್ಯಂತ ಕಾಳಜಿ. ಕೊನೆವರೆಗೂ ಅವರು ಎಲ್ಲೂ ಬೇರೆ ಬೇರೆ ತರ ಸಂಘಟನೆ ಅಂತ ಮಾತಾಡಲೇ ಇಲ್ಲ. ಬಹಳಷ್ಟು ಒಟ್ಟಾಗಿ ಒಯ್ಯನ, ಒಟ್ಟಾಗಿ ಒಯ್ಯನ ಅಂತ ಇಡೀ ರಾಜ್ಯವನ್ನು ಸುತ್ತಾಡಿ ಜಿಲ್ಲೆ ಜಿಲ್ಲೆಗಳಲ್ಲೆಲ್ಲ ಅಡ್ಡಾಡಿ ಕೆಲಸ ಮಾಡಿದ್ದಾರೆ. ಆದರೆ ಮತ್ತು ಕೂಡ ಕೆಲವು ಏನೋ ಕಾರಣಗಳಿಂದ ಎಲ್ಲ ಆಗುದು. ನಾವು ಶಿಕಾರಿಪುರ ಶಿವಮೊಗ್ಗದಲ್ಲಿ ಕೂಡ ನಾನು ಬಹುಜನ ಸಮಾಜ ಪಾರ್ಟಿ ಅಂತ ನಾವು ಕ್ಯಾಂಡಿಡೇಟ್ ನಿಲ್ಸ್ಕೊಂಡಾಗ ನಮ್ಮ ಇಲ್ಲಿಯ ಕೆಲವು ಮುಖಂಡರುಗಳಾದಂಥ ನೋವಿನಿಂದ ನಾವು ಬೇಸತ್ತು ಸ್ವಲ್ಪ ನಮ್ಮದೇ ಆದಂಥ ಒಂದು ಮೀಟ್ರಲ್ಲಿ ಅಲ್ಲೇ ಕೆಲಸ ಮಾಡ್ಕೊತಾ ಇದ್ವಿ. ಕೊನೆಗೆ ಜಿಲ್ಲಾ ಮಟ್ಟದಲ್ಲಿ ನಾವು ಇನ್ವಾಲ್ವ್ ಆಗಲಿಕ್ಕೆ ಇಷ್ಟಪಡಲಿಲ್ಲ. ಕಾರಣ ಏನಂದ್ರೆ ಸಂಘಟನೆಯ ದಿಕ್ಕುಗಳು ಬೇರೆ ಬೇರೆ ಆಮಿಷಗಳಿಗೆ, ಆಸೆಗಳಿಗೆ ಒಳಗಡೆ ಆಗಿ ಅವನ್ನ ಸಂಘಟನೆ ದಿಕ್ಕನ್ನೇ ತಪ್ಪಿಸುವಂತ ಕೆಲವು ಲೀಡರ್ಶಿಪ್ಗಳು ಬಂದಾಗ ನಮಗೆ ಮನಸ್ಸಿಗೆ ನೋವಾಯಿತು. ಯಾಕಂದ್ರೆ ಒಂದು ಸಂಘಟನೆಯ ಅದ್ರ ಗುರಿನೇ ಬೇರೆ, ಅದ್ರ ಉದ್ದೇಶ ಬೇರೆ. ಇವತ್ತು ಏನಾಗಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ.
ರೈತ ಸಂಘದ ತವರು ಮನೆ.
ಇಡೀ ಶಿವಮೊಗ್ಗ ಜಿಲ್ಲೆ ಬಂಡಾಯ ಸಾಹಿತಿಗಳ ತವರು ಮನೆ. ಎಂಥ ವಿಚಾರಗಳು ಇಲ್ಲಿ ಕುವೆಂಪುರಂತ ಸಾಹಿತಿಗಳು, ಅಂತ ದೊಡ್ಡ ದೊಡ್ಡ ಸಾಹಿತ್ಯ ವಿಚಾರವಂತರುಗಳು ಹುಟ್ಟಾಕಿದಂಥ ಜಿಲ್ಲೆ ಇದು. ಇಂಥ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಕೆಲವರು ಒಂಥರ ಕೇವಲವಾಗಿ ಮಾತಾಡೋ ಪರಿಸ್ಥಿತಿ ಬಂತಲ್ಲ, ನಮ್ಮಂಥವರಿಗೆಲ್ಲ ಎಷ್ಟು ಮನಸ್ಸಿನ ನೋವಾಗುತ್ತೆ.
ಅದು ನಮಗೆ ಇವತ್ತು ದುಃಖ ಆಗ್ತದೆ. ಇಂಥ ಮಹತ್ತರವಾದ ಜಿಲ್ಲೆಯಲ್ಲಿ ನಾವು ಯಾಕೆ ಈ ರೀತಿ ಹೋಗ್ಲಿ, ಒಂದು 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 ಸಾಮರಸ್ಯವಾದಂಥ ರೀತಿನಾರ ಬೇಡವಾ? ಯಾರೋ ಲೀಡರ್ನ ಇನ್ಯಾರೋ ಲೀಡರ್ನ ಅವನೇ ಒಂದು ಗುಂಪು ಮಾಡ್ಕೊಂಡು ಅವನು ಟೀಕೆ ಮಾಡೋದು, ಇನ್ನೊಂದು ಗುಂಪು ಮಾಡ್ಕೊಂಡು ಇನ್ನೊಬ್ಬರನ್ನ ಟೀಕೆ ಮಾಡೋದು. ದಯವಿಟ್ಟು ನಾನು ಯಾಕೆ ಈ ನಾಗವರವರ ಜನ್ಮದಿನ ಈ ಮಾತನ್ನು ಹೇಳ್ತೀನಿ ಅಂದರೆ, ನಮ್ಮ ಕರ್ನಾಟಕದಲ್ಲೇ ಶಿವಮೊಗ್ಗ ಜಿಲ್ಲೆಗೆ ವಿಶೇಷವಾದಂಥ ಗೌರವ ಇದೆ. ಯಾಕಂದ್ರೆ ನಾನು ಅನುಭವಿಸಿದ್ದೀನಿ. ಬೆಂಗಳೂರಿಗೆ ಹೋಗಿದ್ದಾಗ ನನಗೆ ಗೊತ್ತಾಗ್ತದೆ ನಮ್ಮ ಜಿಲ್ಲೆಯಲ್ಲಿ. ಇಲ್ಲಿದ್ದಾಗ ನಂಗೆ ಅಷ್ಟು ಅಲ್ಲಿ ಅರಿವು ಆಗಲಿಲ್ಲ. ಅಲ್ಲಿ ಹೋದ್ರೆ ಹೊರಗೆ ಜನ ಎಷ್ಟು ನಮ್ಮನ್ನ ಶಿವಮೊಗ್ಗದವರು ಅಂದ್ಕೊಂಡೆ, ನಾವು ಶಿಕಾರಿಪುರ ಬೇಡ, ಇನ್ನು ಯಾವುದೇ ಹೇಳೋದು ಬೇಡ, ಶಿವಮೊಗ್ಗದವರು ಅಂದ್ರೆ ಸಾಕು, ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ನಾವು ಈ ಜಿಲ್ಲೆನ ಬಿಟ್ಟು ಬೇರೆ ಜಿಲ್ಲೆಗೆ ಹೋದಾಗ ಗೊತ್ತಾಗ್ತದೆ ಶಿವಮೊಗ್ಗ ಜಿಲ್ಲೆಯ ನೀವು ಬಿಡಿ. ಯಾಕೆ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ ಅಂದ್ರೆ, ಯಾರೋ ನನ್ನ ಸ್ನೇಹಿತ ಒಬ್ಬನು ನಾನು ಬೆಂಗಳೂರಲ್ಲಿ ರೂಮ್ ಮಾಡ್ಕೊಂಡಿದ್ದಾಗ ಅವನು ಯಾವ್ದು ಬೆಂಗಳೂರಿಗೆ ಕೆಲಸಕ್ಕೆ ಬಂದನು. ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಒಂದು ಬಂದಾಗ ಅಲ್ಲಿ ಏನೋ ಮಾಡಿ ಒಂದು ಸಣ್ಣ ಪುಟ್ಟ ಏನೋ ಬೂಟ ಗೀಟ ಯಾವ್ದೋ ಕಂಪ್ನಿಯಾಗ ಇದ್ದಂತೆ, ಅವ್ನು ಯಾವ ಒಂದು ಸ್ವಲ್ಪ ಕಳ್ತನ ಮಾಡೋದಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟ. ಪೊಲೀಸ್ ಹುಡ್ಕೊಂಬಂದ್ಬಿಟ್ಟು ಇವನು ಅಲ್ಲಿಂದ ತಪ್ಕೊಂಬಂದು ನಮ್ಮ ರೂಮಿಗೆ ಸೇರ್ಕೊಂಡ್ಬಿಟ್ಟಿದ್ದ. ನಮ್ಮ ರೂಮಿಗೆ ಸೇರ್ಕೊಂಬಂದಾಗ ಏನಾಯ್ತು, ಕೊನೆ ಹಂಗೆ ಮಾಡಿ ಯಾರೋ ಹಿಂಗೆ ಮಾಡ್ಕೊಂಡು ಸಾಮಾನು ತಂದನೆ ಏನು, ಏ ಅವ್ರು ಬಿಸಾಕ್ರಲ್ಲ ಅಂತ ನಾನೆಲ್ಲ ಹೇಳಿ ಅಷ್ಟೊತ್ತಿಗೆ ಅವ್ರ ಕಡೆ ಒಬ್ರು ಬಂದೇ ಬಿಟ್ರು. ಏ ನಮ್ಮದೇ ಸರ್ ಇದು ಅಂತ. ಹೌದಾ, ಯಾರು ಈ ಥರ ತಂದನಪ್ಪ, ಹೌದಾ ಅಂದರು. ಅವ್ರೇನು ಮಾಡ್ಬಿಟ್ರು, ಅವ್ರು ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟು ಒಳಗೆ ಹಾಕ್ಬಿಟ್ರು. ಅವ್ನು ನಮಗೆ ಗೊತ್ತಿದ್ದ ನಮ್ಮ ತಾಲೂಕಿನಲ್ಲಿ ಇಲ್ಲಿ ಕಾಗಿನೆಲೆ ಅವನು, ಕಾಗಿನೆಲೆ ಗ್ರಾಮದವನು. ಅವನನ್ನು ಕೊನೆ ಬಿಡಿಸ್ಕೊಂಬರ್ಬೇಕು, ಮನೆಗೆ ಹೋಗಿ ಸಿಕ್ಕಾಕೊಂಬಿಟ್ಟಾರೆ. ಏನು ಮಾಡೋದು, ನಾನು ಪರಿಚಯ ಇದ್ನಲ್ಲ, ಬಿಡ್ಸಕ್ಕಂತ ಹೋದಾಗ ಅವರು ನೋಡ್ರಿ ಇವ್ರು ಏನ್ರಿ ನೀವಿಲ್ಲ ಸರ್, ನಾವು ಶಿವಮೊಗ್ಗದವರು, ನಾವು ಹಿಂಗೆ ಬಂದಿದ್ವಿ ಅಂತ ಅವ್ರಿಗೆ ಸಬ್ ಇನ್ಸ್ಪೆಕ್ಟ್ರಿಗೆ ಪರಿಚಯ ಮಾಡಿಸ್ಕೊಳ್ಳೋಕೆ ಎಷ್ಟು ರೆಸ್ಪೆಕ್ಟ್ ಕೊಟ್ಟರು. ಶಿವಮೊಗ್ಗ ಜಿಲ್ಲೆಯವರು ಅವ್ರು ಹಿಂಗೆಲ್ಲ ಮಾಡಲ್ಲಲ್ಲ, ಇವನು ಯಾರು, ಇವನು ಹೆಂಗೆ ಬಂದ, ಇಲ್ಲ ನೀವು ಸರ್ ನಮ್ಮ ತಾಲೂಕಿನಾಗೆ ಬಂದಿದ್ದಾನೆ, ಏನೋ ಏನೋ ಗೊತ್ತಿಲ್ಲ, ತಪ್ಪು ಮಾಡಿಬಿಟ್ಟಿದ್ದಾನೆ, ಏನೋ ಏನೋ ಶೂಗೆ ಆಸೆಗೋಸ್ಕರ ತಗೊಂಡಿರ್ಬೋದು, ಏನೋ ಮಿಸ್ಟೇಕ್ ಸರ್, ದಯವಿಟ್ಟು ಅವ್ರನ್ನ ಒಂದು ಸ್ವಲ್ಪ ಬಿಟ್ಟು ಕಳಿಸ್ಬಿಡಿ ಅಂದರು. ಪಾಪ ಒಂದು ಕೇಸ್ ಮಾಡಲಿಲ್ಲ ಏನಿಲ್ರಿ, ಅಷ್ಟು ಗೌರವ ಕೊಟ್ಬಿಟ್ಟು. ನೋಡಿ ನಿಮ್ಮ ನಿಮ್ಮ ಜಿಲ್ಲೆದಾರ ಹಂಗೆಲ್ಲ ಮಾಡಲ್ಲ, ಏನೋ ಇವನೊಬ್ಬನ ತಪ್ಪು ಮಾಡಿಬಿಡ್ದಾನೆ, ಏನೋ ಒಂದು ಬೂಟ್ ತಗೊಂಡಾಗ ಆಸೆಗೋಸ್ಕರ ಮಾಡಿದಂಗೆ ಕಾಣ್ತಾನೆ ಅಂತ ಹೇಳಿ ಬಿಟ್ಟು ಕಳಿಸ್ಬಿಟ್ರು. ಒಂದು ಕೇಸು ಮಾಡಲಿಲ್ಲ.
ಅಲ್ಲ, ನಾವು ನಾಗವಾರ ಸಾಹೇಬರಿಗೆ ಒಂದು ಭೇಟಿ ಮಾಡಿದಾಗ ಅವರು ಫಸ್ಟ್ ಏನನ್ನೋರು ಅಂದ್ರೆ, ಶಮಣರೇ ನಮಸ್ಕಾರ ಹೇಳ್ರಿ ಅನ್ನೋರು.
ಇದು ಎಂತ ನೋಡಿ, ಯಾಕೆ ಇವನ್ನೆಲ್ಲ ಹೇಳ್ತೀವಿ ಅಂದ್ರೆ.
ಅಂತ ದೊಡ್ಡ ವ್ಯಕ್ತಿಗಳು ನಮ್ಮಂತರಿಗೆ ಸಂಘಟನೆ ಇನ್ನೂ ಗುರ್ತಿಲ್ದರಿಗೆ ಆ ಥರ ಮಾಡೋದು. ಅದು ಇವತ್ತು ಅವರು ವಿಧಿವಶರಾದಾಗ, ಅವರು ಅಂತ್ಯ ಸಂಸ್ಕಾರ ಮಾಡಿದಾಗ ಒಬ್ಬ ಅಧಿಕಾರಿಗಳು, ದೊಡ್ಡ ಸೈನಿಕರಾಗಿರ್ಬೋದು, ಒಬ್ಬ ಮಿನಿಸ್ಟರ್ ಆಗಿರ್ಬೋದು, ಅಂತರಿಗೆ ಯಾವ ತರ ಗೌರವ ಕೊಡ್ಬೇಕು ಆ ರೀತಿ ಕೊಟ್ಟು ಅವರಿಗೆ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಅಂತ ವ್ಯಕ್ತಿಗಳದ್ದು ನಾವು ನಮ್ಮ ಲಕ್ಷ್ಮಣ ನಾಗವಾರ ಸಾಹೇಬರು ಯಾವ ತರ ಹೋರಾಟ ಮಾಡ್ಕೆ ಬಂದಾರೋ ಅದನ್ನ ನಾವು ಮುಂದುವರಿಸ್ತಾ ಹೋಗ್ಬೇಕು. ಪ್ರತಿಯೊಬ್ರು ಸಂಘಟನೆ ಮಾಡ್ಬೇಕು. ನಾವು ಯಾವ ರೀತಿ ಯಾವುದೇ ಒಂದು ನಮ್ಗ ಬೇಕಾದೈತಿ, ನಾವೇನ್ ಮಾಡಕ್ಕಾಗಲ್ಲ, ಅಂಬೇಡ್ಕರ್ ಎಷ್ಟೋ ಕಷ್ಟಪಟ್ಟು ಹೋರಾಟ ಮಾಡಿದಾರೋ, ನಾವೇನ್ ಮಾಡಕ್ಕಾಗತ್ತಿ, ಅವ್ರು ಅವಾಗ ಮಾಡಿದಾರ ಅಂತ ನಾವು ನೋಡ್ಬಾರ್ದು. ನಾವಿವತ್ತು ಅಂಬೇಡ್ಕರ್ ಸಾಹೇಬರು ಮಾಡಿದ್ರಲ್ಲಿಂದನ ನಾವು ಒಬ್ಬ ಜವಾನ್ನಿಂದ ಹಿಡಿದು ದೊಡ್ಡ ಹುದ್ದೆಗೆ ಹೋಗಕ ನಾವು ಕಾರಣಕರ್ತರಾದ ನಮ್ಮ ಅಂಬೇಡ್ಕರ್ ಸಾಹೇಬರು. ಅದಕ್ಕಾಗಿ ನಾವು ಅಂಬೇಡ್ಕರ್ ಸಾಹೇಬರು ಮಾಡಿದಂತ ಆ ಕಾರ್ಯಕ್ರಮಗಳನ್ನು, ಅವ್ರ ಹೋರಾಟ, ಅವ್ರ ಸಂಘಟನೆ, ಶಿಕ್ಷಣ ಸಂಘಟನೆ ಹೋರಾಟ ಅವ್ರು ಯಾವ ರೀತಿ ಮಾಡಿದಾರೋ ನಾವು ಕೂಡ ಮನೆಗೆ ಒಬ್ಬೊಬ್ರು ಸಂಘಟನೆ ಮಾಡ್ಬೇಕು. ನಾವು ಮನೆಗೆ ಒಬ್ಬೊಬ್ರು ಸಂಘಟನೆ ಮಾಡಿದಾಗ ಈ ಸರ್ ಹೇಳಿದ್ರು, ಈಗ ಒಬ್ರು ಒಂದು ಗುಂಪು, ನಾಳೆ ಒಂದು ಇದ್ರಾಗ ಒಂದ್ ನಾಲ್ಕು ಗುಂಪಾಗಿ ಎಲ್ಲೆಲ್ಲೋ ಹೋಗ್ತಾವ. ಅವಾಗ ಏನ್ ಹೇಳ್ತಾರ, ನಮ್ಮ ಸಂಘಟನೆ ಒಂದ್ ಮಾತಾಡೋದು, ಅವ್ರ ಸಂಘಟನೆ ಒಂದು ಮಾತಾಡ್ತಾರ. ಆ ರೀತಿ ಮಾತಾಡ್ಬಾರ್ದು. ನಾವ್ ಎಲ್ಲೇ ಇರ್ಲಿ, ಯಾವುದೇ ಒಂದು 10 ಜನದ ಗುಂಪು ಇರ್ಲಿ, ನಾವು ಅಂಬೇಡ್ಕರ್ ಸಂಘಟನೆ ಮಾಡ್ಲಿ, ನಾವು ಅದಕ್ಕ ಸಂಘಟನೆಗೆ ನಾವು ಯಾವ ತರ ಸಂಘಟನೆ ಮಾಡ್ಬೇಕು, ನಮ್ಮ ಅಂಬೇಡ್ಕರ್ ಯಾವ ರೀತಿ ಸಂಘಟನೆ ಮಾಡ್ಕೆ ಬಂದಾರ ಅದನ್ನ ಉಳಿಸ್ತಾ ಬೆಳೆಸ್ತಾ ಹೋಗ್ಬೇಕು. ಸರ್ಕಾರದಿಂದ ಸೌಲಭ್ಯಗಳು ಏನ್ ಬರ್ತಾವೋ, ನಮ್ಮ ಬಹಳ ಹಿಂದೆ ಉಳಿದ್ಬಿಟ್ಟಾರ ಬೇಕಾದಷ್ಟು.
ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಅಭಿಮಾನಿಗಳೇ ಮತ್ತು ಲಕ್ಷ್ಮಣ ನಾಗವಾರ ಅವರ ಅಭಿಮಾನಿಗಳೇ, ಸಾಕಷ್ಟು ವಿಚಾರಗಳನ್ನು ಈಗಾಗಲೇ ಕೇಳಿದ್ರಿ. ಲಕ್ಷ್ಮಣ ನಾಗವಾರವರು ಅನೇಕ ವರ್ಷಗಳಿಂದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಅವರು ಏನು ಪ್ರೊಫೆಸರ್ ಕೃಷ್ಣಪ್ಪನವರ ಜೊತೆ ಜೊತೆಯಲ್ಲಿ ಬಂದಂಥವ್ರು, ವಿದ್ಯಾರ್ಥಿಯ ಸಂಘಟನೆಯಲ್ಲಿ ಇದ್ದು ಅಲ್ಲಿ ಹೋರಾಟ ಮಾಡಿ ಅಲ್ಲಿ ವಿದ್ಯಾರ್ಥಿಯ ಸಂಘಟನೆಯ ಸಂಚಾಲಕರಾಗಿ ಮತ್ತು ತಾಲೂಕು ಸಂಚಾಲಕರಾಗಿ, ಜಿಲ್ಲಾ ಸಂಚಾಲಕರಾಗಿ, ರಾಜ್ಯ ಸಂಚಾಲಕರಾಗಿವರೆಗೂ ಕೂಡ ಅವರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್, ನಾರಾಯಣಗುರು ಮತ್ತು ಬಸವಣ್ಣನವರ ತತ್ವ ಸಿದ್ಧಾಂತದ ಆದರ್ಶದ ಮೇಲೆ ಅವರು ಬಂದಂಥವ್ರು. ಯಾವತ್ತೂ ಕೂಡ ಮೌಢ್ಯವನ್ನ ವಿರೋಧ ಮಾಡ್ತಾ ಬಂದಂಥವ್ರು. ಮೌಢ್ಯವನ್ನೆಲ್ಲೂ ಕೂಡ ಅವರು ಅದನ್ನ ಎಲ್ಲೂ ಕೂಡ ಅದನ್ನ ಬಿಂಬಿಸದೇನೆ ಅಂಬೇಡ್ಕರ್ ಅವರ ಆದರ್ಶಗಳನ್ನ ನೀವು ಇಟ್ಕೊಂಡ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥ ಏನು ಮೂರು ಪದ ಇದೆ, ಆ ಪದದ ಮುಖಾಂತರ ನೀವು ಬೆಳವಣಿಗೆ ಸಾಧ್ಯ ಅಂತಕ್ಕಂಥ ಮಾತನ್ನ ಅವರು ಯಾವತ್ತೂ ಕೂಡ ಹೇಳ್ತಾ ಬರ್ತಾ ಇದ್ರು. ಇಡೀ ರಾಜ್ಯಾದ್ಯಂತ ಅವರ ಸಂಚಾಲಕರಾಗಿದ್ದಾಗ ತಾಲೂಕುಗಳಿಗೆ ಬಂದು ಸೆಮಿನಾರವನ್ನು ಮಾಡ್ತಾ ಇದ್ರು. ಅದು ಅಂಬೇಡ್ಕರ್ ವಿಚಾರ ಆಗಿರ್ಬೋದು, ಬುದ್ಧನ ವಿಚಾರ ಆಗಿರ್ಬೋದು, ಬಸವಣ್ಣನ ವಿಚಾರ ಆಗಿರ್ಬೋದು, ನಾರಾಯಣ ಗುರು ವಿಚಾರ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಏನು ದೇವರಾಜ ಅರಸು ಆಗಿರ್ಬೋದು, ಇದು ಅನೇಕ ಏನು ಸಾಧಕರು ಇದ್ದಾರೆ. ಆ ಸಾಧಕರ ವಿಚಾರಗಳನ್ನ ಇಡೀ ಕರ್ನಾಟಕದಾದ್ಯಂತ ಇಡೀ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಸೆಮಿನಾರ್ಗಳನ್ನ ಮಾಡ್ತಿದ್ರು. ಒಬ್ಬೊಬ್ರು ಒಂದೊಂದು ಕಾರ್ಯಕ್ರಮವನ್ನು ಆಯಾ ತಿಂಗಳುಗಳಲ್ಲಿ, ಆಯಾ ಒಂದು 12 ತಿಂಗಳಲ್ಲಿ 12 ಸೆಮಿನಾರ್ಗಳನ್ನ ಅವರು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಮಾಡ್ತಾ ಇದ್ರು.
ಇವತ್ತು ದೇವರಾಜ ಅರಸು ಅಂತ ಒಬ್ಬ ನಾಯಕ ಆಗಿರ್ಬೋದು, ಇಡೀ ನಾಡಿಗೆ ಏನು ಭೂ ಸುಧಾರಣೆ ಕಾನೂನನ್ನು ತಂದಂತ ನಾಯಕರಾಗಿರ್ಬೋದು, ಬಸಲಿಂಗಪ್ಪನವರು ಕೂಡ ಚಳವಳಿ ಮಾಡಿದಂಥವ್ರು, ಬಸಲಿಂಗಪ್ಪನವರ ವಿಚಾರಧಾರೆಗಳನ್ನ, ಸಿದ್ಧಗಂಗಯ್ಯ ಅವರ ವಿಚಾರಧಾರೆಗಳನ್ನ, ಅವರು ಕೂಡ ಸಿದ್ಧಗಂಗಯ್ಯ ಜೊತೆ ಜೊತೆ ಬಂದಂಥವ್ರು ಮತ್ತು ದೇವನೂರು ಮಾಧವನವ್ರ ಜೊತೆ ಜೊತೆಯಲ್ಲಿ ಬಂದಂಥ.